ರಾಜ್ಯದಲ್ಲಿ ಕೊರೊನಾ ಉಪತಳಿ ಜೆ ಎನ್ ಒನ್ ಆತಂಕ ಅನ್ನೋದು ಹೆಚ್ಚಾಗಿದೆ. ಹಾಗಾಗಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಎಲ್ಲ ವಿಭಾಗಗಳಲ್ಲೂ ತೆಗೆದುಕೊಳ್ಳಲಾಗ್ತಾ ಇದೆ. ಆರೋಗ್ಯ ಇಲಾಖೆಯ ಸೂಚನೆಯ ಬೆನ್ನಲ್ಲೇ ಬಿಬಿಎಂಪಿ ಕೂಡ ಅಲರ್ಟ್ ಆಗಿದೆ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಕೋವಿಡ್ ಟೆಸ್ಟಿಂಗ್ ಅನ್ನೋದು ಹೆಚ್ಚಳ. ಒಂದೂವರೆ ಸಾವಿರ ಜನರಿಗೆ ಕೊರೊನಾ ಟೆಸ್ಟಿಂಗ್ ಟಾರ್ಗೆಟ್ ಅನ್ನು ನೀಡಲಾಗಿದೆ. ಮತ್ತೊಮ್ಮೆ ಒಂದೂವರೆ ಸಾವಿರ ಜನರಿಗೆ ಕೊರೊನಾ ಟೆಸ್ಟಿಂಗ್ ಟಾರ್ಗೆಟ್ ಅನ್ನು ಇಡಲಾಗಿದೆ. ದಿನಕ್ಕೆ ನೂರು ಜನರಿಗೆ ಮಾಡ್ತಾ ಇದ್ದ ಕೊರೊನಾ ಟೆಸ್ಟಿಂಗ್ ಸಾವಿರದ ಮುನ್ನೂರಕ್ಕೆ ಏರಿಕೆಯಾಗಿದೆ. ನೋಡಿ, ರಾಜ್ಯದಲ್ಲಿ ಹಂತ ಹಂತವಾಗಿ ಕೊರೊನಾ ರೂಪಾಂತರ ತಳಿ ಏನಿದೆ ಜೆ ಎನ್ ಒನ್ ಅನ್ನೋದು ವ್ಯಾಪಿಸ್ತಾ ಇದೆ. ಚಳಿಗಾಲ ಬೇರೆ ಆಗಿರೋದ್ರಿಂದಾಗಿ ಶೀತ, ಜ್ವರ, ಕೆಮ್ಮು, ನೆಗಡಿ ಅನ್ನೋದು ತೀರಾ ಸಾಮಾನ್ಯ. ಬಟ್ ಇಂಥ ಸಂದರ್ಭದಲ್ಲಿ ಕೇಸ್ಗಳು ಕೂಡ ಹಂತ ಹಂತವಾಗಿ ಹೆಚ್ಚಳ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಆರೋಗ್ಯ ಇಲಾಖೆಯ ಸೂಚನೆಯ ಮೇರೆಗೆ ಬಿಬಿಎಂಪಿ ಕೂಡ ಅಲರ್ಟ್ ಆಗಿದೆ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಕೋವಿಡ್ ಟೆಸ್ಟಿಂಗ್ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನು ಕೊಡಲಾಗಿದೆ. ಸೊ ಒಂದೂವರೆ ಸಾವಿರ ಜನರಿಗೆ ಕೊರೊನಾ ಟೆಸ್ಟಿಂಗ್ ಟಾರ್ಗೆಟ್ ಅನ್ನು ನೀಡಲಾಗಿತ್ತು. ಹಾಗಾಗಿ ಒಂದು ಸಾವಿರದ ಮುನ್ನೂರಕ್ಕೆ ಇದೀಗ ಟೆಸ್ಟಿಂಗ್ ಏರಿಕೆಯಾಗಿದೆ. ಟೆಸ್ಟಿಂಗ್ ಜಾಸ್ತಿ ಆದರೂ ಸಾವಿರದ ಐನೂರು ಟಾರ್ಗೆಟ್ ರೀಚ್ ಆಗೋದಕ್ಕೆ ಬಿಬಿಎಂಪಿ ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಜನಸಾಮಾನ್ಯರೇ ಕೊರೊನಾ ಟೆಸ್ಟ್ ಮಾಡಿಸ್ಕೊಳ್ಳೋದಕ್ಕೆ ಮುಂದೆ ಬರ್ತಾ ಇಲ್ಲ. ಕೊರೊನಾ ಟೆಸ್ಟ್ ಮಾಡಿಸಿಕೊಳ್ಳೋದಕ್ಕೆ ಜನ ಮುಂದೆ ಬರ್ತಿಲ್ಲ. ಹಾಗಾಗಿ ಟಾರ್ಗೆಟನ್ನು ರೀಚ್ ಆಗೋದಕ್ಕೂ ಕೂಡ ಕಷ್ಟ ಸಾಧ್ಯವಾಗ್ತಾ ಇದೆ. ಟೆಸ್ಟಿಂಗ್ ಹೆಚ್ಚಳ ಮಾಡಿದ್ರೆ ಮಾತ್ರ ಕೊರೊನಾ ಸೋಂಕಿನ ಅಸಲಿ ಚಿತ್ರಣ ಗೊತ್ತಾಗುತ್ತೆ. ಅಂದರೆ ಒಂದು ಸರ್ವೆ ಆಗುತ್ತೆ, ಇಷ್ಟು ಟೆಸ್ಟ್ಗಳಾಗಿದೆ, ಇಷ್ಟು ಟೆಸ್ಟಲ್ಲಿ ಈ ಜೆ ಎನ್ ಒನ್ ಪಾಸಿಟಿವ್ ಇಷ್ಟು, ಕೊರೊನಾ ಅನ್ನೋದು ಈ ಮಟ್ಟಕ್ಕೆ ಇಷ್ಟು ಮಂದಿಯಲ್ಲಿ ಬಾಧಿಸ್ತಾ ಇದೆ, ಮಹಿಳೆಯರಲ್ಲಿ ಇಷ್ಟಿದೆ, ಪುರುಷರಲ್ಲಿ ಇಷ್ಟು ಬಂದಿದೆ, ಮಕ್ಕಳಲ್ಲಿ ಈ ಪ್ರಮಾಣದಲ್ಲಿ, ಈ ರೀತಿ ಒಂದು ಸರ್ವೆ ಆಗಬೇಕು ಅಂದರೆ ಅಂಕಿಅಂಶ ಬೇಕಾಗುತ್ತೆ. ಅಂದರೆ ಅಷ್ಟು ಏನು ಟಾರ್ಗೆಟ್ ಕೊಟ್ಟಿರ್ತಾರೆ ಸಾವಿರದ ಐನೂರು ಅನ್ನುವಂಥ ಟಾರ್ಗೆಟ್, ಆ ಟಾರ್ಗೆಟನ್ನು ರೀಚ್ ಮಾಡಬೇಕಾಗುತ್ತೆ. ಜನಸಾಮಾನ್ಯರು ಈಗ ಟೆಸ್ಟ್ಗೆ ಹಿಂದೆಟ್ಟು ಹಾಕ್ತಿರೋದ್ರಿಂದಾಗಿ ಆ ಒಂದು ಸರ್ವೆಯನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ಆರೋಗ್ಯ ಇಲಾಖೆಗೆ ಕೊಂಚ ಕಷ್ಟ ಆಗುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.